Audio Jungle.
ಇಡೀ ದೇಶದಲ್ಲಿ ವಿಶೇಷವಾಗಿ ಗಮನ ಸೆಳೆದ ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಪಟೇಲ್ ಜಯ ಪಡೆದ ಹಿನ್ನೆಲೆಯಲ್ಲಿ ಬೇಲೂರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಪಟ್ಟಣದ ನೆಹರು ನಗರ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಜಯಘೋಷದೊಂದಿಗೆ ಸಂಭ್ರಮಿಸಿದ್ದರು.
ಶ್ರೇಯಸ್ ಪಟೇಲ್ ಅವರಿಗೆ, ಶ್ರೇಯಸ್ ಪಟೇಲ್ ಅವರಿಗೆ, ರಾಹುಲ್ ಗಾಂಧಿ ಕಿ, ಸಿದ್ದರಾಮಯ್ಯ ಕಿ, ಡಿ ಕೆ ಶಿವಕುಮಾರ್ ಸಾರಿಗೆ.
ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಬೇಲೂರು ಪುರಸಭಾ ಮಾಜಿ ಉಪಾಧ್ಯಕ್ಷ ಹಾಗೂ ಕಾಂಗ್ರೆಸ್ ಮುಖಂಡ, ಇಡೀ ದೇಶದಲ್ಲಿ ಹಾಸನ ಲೋಕಸಭಾ ಕ್ಷೇತ್ರದ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಕ್ಷೇತ್ರವಾದ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಗಮನ ಸೆಳೆದಿತ್ತು. ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರ ಮೊಮ್ಮಗ ಮತ್ತು ಮಾಜಿ ಲೋಕಸಭಾ ಸದಸ್ಯ ಪುಟ್ಟಸ್ವಾಮಿಗೌಡ ಮೊಮ್ಮಗ ರಾಜಕೀಯ ಚದುರಂಗದ ಆಟದಲ್ಲಿ ಮತದಾರ ಸದ್ಯ ಪುಟ್ಟಸ್ವಾಮಿಗೌಡರ ಮೊಮ್ಮಗ ಶ್ರೇಯಸ್ ಪಟೇಲ್ ಅವರನ್ನು ಗೆಲ್ಲಿಸುವ ಮೂಲಕ ಲೈಂಗಿಕ ಕಿರುಕುಳದ ಆರೋಪಿ ಪ್ರಜ್ವಲ್ ರೇವಣ್ಣನನ್ನು ಸೋಲಿಸಿದ್ದಾರೆ. ಈ ಗೆಲುವು ಕಳೆದ ಇಪ್ಪತ್ತೈದು ವರ್ಷದ ಹಿಂದೆ ದೇವೇಗೌಡರು ಮತ್ತು ಪುಟ್ಟಸ್ವಾಮಿಗೌಡರ ನಡುವೆ ನಡೆದ ಚುನಾವಣೆಯಲ್ಲಿ ಕಂಡಿತ್ತು ಎಂದ ಅವರು, ರಾಜಕಾರಣಿಗಳು ಚುನಾವಣೆಯಲ್ಲಿ ನಾನಾ ಬಗೆಯಲ್ಲಿ ಕಸರತ್ತು ನಡೆಸಬಹುದು, ಆದರೆ ಮತದಾರ ಮಾತ್ರ ಬುದ್ಧಿವಂತನಾಗಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ್ದಾರೆ. ಕಾರಣ ಕರ್ನಾಟಕ ರಾಜ್ಯದಲ್ಲಿನ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ. ಜನರಿಗೆ ಐದು ಗ್ಯಾರಂಟಿಯನ್ನು ನೀಡುವ ಮೂಲಕ ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ ಆಶಾಕಿರಣವಾಗಿದೆ. ಹಾಗೆಯೇ ಎಲ್ಲ ಕಾಂಗ್ರೆಸ್ ಮುಖಂಡರ ಒಗ್ಗಟ್ಟಿನ ಹೋರಾಟ ಫಲ ನೀಡಿದೆ ಎಂದರು. ಹಾಸನ ಜಿಲ್ಲಾ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ಸಂಘದ ಅಧ್ಯಕ್ಷ ಜಾಕೀರ್ ಪಾಷಾ ಮಾತನಾಡಿ, ಲೋಕಸಭಾ ಚುನಾವಣೆ ಫಲಿತಾಂಶ ಹೊರಬರುವ ಮುನ್ನ ಎಕ್ಸಿಟ್ ಪೋಲುಗಳು ನೀಡಿದ ಸಮೀಕ್ಷೆ ಇಂದು ಸುಳ್ಳು ಎಂದು ಸಾಬೀತುಪಡಿಸಿದೆ. ಕಾಂಗ್ರೆಸ್ ಪಕ್ಷ ನೂರೈವತ್ತು ಸ್ಥಾನವನ್ನು ಕೂಡ ಪಡೆಯುವುದಿಲ್ಲ ಎನ್ನುವ ಎಕ್ಸಿಟ್ ಪೋಲುಗಳ ಸಮೀಕ್ಷೆಯನ್ನು ಮೀರಿ ಕಾಂಗ್ರೆಸ್ ಕೇಂದ್ರದಲ್ಲಿ ಅಧಿಕಾರ ಹಿಡಿಯುವ ಹಂತಕ್ಕೆ ಮತದಾರ ಬೆಂಬಲ ನೀಡಿದ್ದಾನೆ. ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಮತ್ತು ನಾಯಕರಾದವರ ಶ್ರಮ ಸಾರ್ಥಕವಾಗಿರುವ ಲಕ್ಷಣ ಕಾಣುತ್ತಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ದೇವರಾಜ್, ಕುಮಾರಸ್ವಾಮಿ, ಸುಮುಖರಾಜ್, ಜೀವನ್, ನಾಗರಾಜ್, ರಮೇಶ್, ಆರಿಫ್, ಚಂದನ್ ಇನ್ನು ಮುಂತಾದವರು ಹಾಜರಿದ್ದರು.
ಇವತ್ತು ನಿಜವಾಗ್ಲೂ ಇವತ್ತೇನು ಜನ ಒಂದು ತೀರ್ಪು ಕೊಟ್ಟಿದ್ದಾರೆ, ಅದು ಒಂದು ಜನಗಳ ಒಂದು ತೀರ್ಪಿಗೆ ನಾವು ಮನ್ನಣೆ ಕೊಡ್ಲೇಬೇಕಾಗತ್ತೆ. ಇವತ್ತಿನ ದಿನ ಒಂದು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚಿನ ಒಲವು ಏನ್ ನಮ್ಮ ಆ, ಮೈತ್ರಿಕೂಟ ಇದೆ, ಆ ಮೈತ್ರಿಕೂಟಕ್ಕೆ ಹೆಚ್ಚಿನ ಒಲವನ್ನ ಕೊಟ್ಟಿದ್ದಾರೆ. ಇವತ್ತು ನಮ್ಮ ಹಾಸನ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಇಪ್ಪತ್ತೈದು ವರ್ಷಗಳ ನಂತರ ಇಪ್ಪತ್ತೈದು ವರ್ಷಗಳ ನಂತರ ನಮ್ಮ ಹಾಸನ ಜಿಲ್ಲೆಯಲ್ಲಿ ಇವತ್ತು ಕರ್ನಾಟಕ ಇದು ಕಾಂಗ್ರೆಸ್ ಪಕ್ಷವು ಒಂದು ಒಂದು ಪತಾಕೆಯನ್ನ ಆರಿಸಿದೆ ಇವತ್ತು ಜಯದ ಪತಾಕಿ ಅಂತ ಅಂದ್ರೆ ಹೇಳಕ್ಕೆ ಒಂದು ನಮಗೆ ಸಂತೋಷ ಆಗುತ್ತೆ. ಯಾಕೆ ಅಂತ ಅಂದ್ರೆ ಹಿಂದೆ ಏನು ನಮ್ಮ ಮಾಜಿ ಪ್ರಧಾನಿಗಳಾದಂಥ ದೇವೇಗೌಡರವ್ರನ್ನ ಜಿ ಪುಟ್ಟಸ್ವಾಮಿಗೌಡರವರು ಅವತ್ತಿನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸೋಲ್ಸಿದ್ರು. ಅದೇ ರೀತಿ ಇವು ಮೊಮ್ಮಕ್ಕಳ ಒಂದು ಒಂದು ಪೈಪೋಟಿಯಲ್ಲಿ ಇವತ್ತು ಅವರ ಮೊಮ್ಮಗ ಶ್ರೇಯಸ್ ಗೌಡರು, ಶ್ರೇಯಸ್ ಪಟೇಲ್ ಅವರು ಇವತ್ತು ವಿಜಯಿಯಾಗಿದ್ದಾರೆ. ಇವತ್ತು ಏನು ಅವರ ಗೆಲುವಿಗೆ ಕಾರಣಕರ್ತರಾದಂಥ ಎಲ್ಲ ನನ್ನ ಹಾಸನ ಜಿಲ್ಲಾ ಮತ ಬಾಂಧವರಿಗೆ ಮತ್ತೆ ಕಾರ್ಯಕರ್ತ ಬಂಧುಗಳಿಗೆ ಮತ್ತು ಹಲವಾರು ಎಲ್ಲ ನಾಯಕರುಗಳಿಗೆ, ಮತ್ತೆ ಅದು ಬಹುಮುಖ್ಯವಾಗಿ ಅವರನ್ನು ನಂಬಿ ಟಿಕೆಟ್ ಕೊಟ್ಟಂತ ನಮ್ಮ ರಾಜ್ಯದ ನಾಯಕರುಗಳು ಹಾಗೂ ನಮ್ಮ ದೇಶದ ನಾಯಕರುಗಳಿಗೆ ಎಲ್ಲರಿಗೂ ನಾನು ಈ ಮೂಲಕ ನಮ್ಮ ಕಾರ್ಯಕರ್ತರ ಅಭಿ ಅಭಿಮಾನಿಗಳ ಪರವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸೋಕ್ಕೆ ನಾನು ಇಷ್ಟಪಡ್ತೇನೆ.